ಹಾಯ್, ಯಾರು ಹೈಡಲ್ಲಿದ್ದೀರಾ? ದಯವಿಟ್ಟು ಹೈಡಲ್ಲಿರಬೇಡಿ ಪ್ಲೀಸ್.
Welcome to my live, Mahita Balaji Nayak. Hi bro, ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ, ನೀವು ಹೇಗಿದ್ದೀರಾ? ಕಾಫಿ ಆಯಿತು, ನಿಮ್ದಾಯ್ತಾ? ನಂದು ಕಾಫಿ ಆಯಿತು ಬ್ರೋ, ನಿಮ್ದಾಯ್ತಾ? ಚೆನ್ನಾಗಿದ್ದೀನಿ ಸೇಸ್, ನೀವು? ನಾನು ಸೂಪರ್ ಆಗಿದ್ದೀನಿ ನೋಡಿ. ನನ್ನ ಕಾಫಿ ಆಯಿತು, ನಿಮ್ದು ಕಾಫಿ ಆಯಿತಾ? ಏನು ಮಾಡ್ತಾ ಇದ್ದೀರಾ ಸೇಸ್? ಏನು ಮಾಡ್ತಾ ಇಲ್ಲ, ಲೈವಲ್ಲಿ ಕೂತ್ಕೊಂಡಿದ್ದೀನಿ. ಲೈವ್ ಮಾಡ್ತಾ ಇದ್ದೀನಿ. ಹೈಡಲ್ಲಿ ಬಿಡಿ, ಯಾರು ಹೈಡಲ್ಲಿ ಇದ್ದೀರಾ ದಯವಿಟ್ಟು ಹೈಡಲ್ಲಿ ಇರಬೇಡಿ. ಯಾರು ಬಂದಿದ್ದೀರಾ ಅಂತ ನನಗೆ ಗೊತ್ತಾಗಲ್ಲ, ಕಮೆಂಟ್ ಮಾಡಿ. ಯಾವ ಊರು ಸಿಸ್ಟರ್ ನಿಮ್ಮದು? ನಮ್ಮದು ಶಿವಮೊಗ್ಗ ಬ್ರೋ.
ಶಿವಮೊಗ್ಗ. ನಿಮ್ದು ಯಾವೂರು? ಓಕೆ ಸೀಸ್ ಅಂತಿದ್ದಾರೆ. ಓಕೆ ಓಕೆ ಬ್ರೋ, ನಿಮ್ದು ಯಾವೂರು? ಯಾವ ಊರಿಂದ ನನ್ನ ಲೈವ್ ನೋಡ್ತಾ ಇದ್ದೀರಾ? ನಮ್ಮದು Tumakuru sis. Okay bro, thank you ನನ್ನ ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ. Welcome seize ಅಂತಿದ್ದಾರೆ. ನೀವೇನು ವರ್ಕ್ ಮಾಡ್ತಾ ಇರೋದು ಬ್ರೋ? ಅನ್ಲಿಮಿಟೆಡ್, ಬಟ್ ನಮ್ಮ ಮನೆಯಲ್ಲಿ ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್. ಅನ್ಲಿಮಿಟೆಡ್ ಯಾಕೆ ನೆಟ್ವರ್ಕ್ ಪ್ರಾಬ್ಲಮ್ ಆಗ್ತಿದೆಯಾ? ಫೇಸ್ ಬ್ಲರ್ ಆಗ್ತಿದೆ. ಒಂದೊಂದು ಸರಿ ಫೇಸ್ ಎಲ್ಲ ಬ್ಲರ್ ಆಗುತ್ತೆ, ಅದಕ್ಕೆ. ಮನೇಲಿದ್ದೀನಿ ಸೇಸ್. ಪಾಪು ಇದೆ, ಹೋಗಬೇಕು ಕೆಲಸಕ್ಕೆ. ಓಕೆ ಓಕೆ, ಹೌದು, ನಮ್ಮ ಮನೇಲಿ ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್ ಇದೆ. ಅನ್ಲಿಮಿಟೆಡ್ ಇದ್ದರೂ ಫೇಸ್ ಎಲ್ಲ ಒಂಥರ ಬ್ಲರ್ ಬ್ಲರ್ ಆಗುತ್ತೆ. ಏನು ಮಾಡೋದು ಹೇಳಿ ನೋಡಿ. ಅನ್ಲಿಮಿಟೆಡ್ ಹಾಕ್ಸ್ಕೊಂಡ್ರು ಸುತ್ತುತ್ತಾ ಇರುತ್ತೆ. ಒಂದೊಂದು ಟೈಮ್ ಬೇಡದೇ ಇರೋ ಟೈಮಲ್ಲಿ ಚೆನ್ನಾಗಿ ಕ್ಲಿಯರ್ ಆಗುತ್ತೆ, ನೆಟ್ವರ್ಕ್ ಫುಲ್ಲು ಸ್ಪೀಡ್ ಇರುತ್ತೆ. ನಾವೇನಾದರೂ ವೀಡಿಯೋ ಅಪ್ಲೋಡ್ ಮಾಡಬೇಕಾದ್ರೆ ಇಲ್ಲ ಲೈವಿಗೆ ಬರಬೇಕು ಅಂದಾಗಲೇ ಫುಲ್ಲು ನೆಟ್ವರ್ಕ್ ಸ್ಲೋ ಆಗಿ ಫೇಸ್ ಎಲ್ಲ ಬ್ಲರ್ ಆಗುತ್ತೆ.
ಏನು ಅಡುಗೆ ಮಾಡಿದ್ರಿ ಮಧ್ಯಾಹ್ನ? ಮಹಿತಾ ಸಿಸ್, ನಿಮ್ಮ ಹೆಸರು ಮಹಿತಾನ? ನೀವು ಏನು ಮಾಡ್ಕೊಂಡಿದ್ದೀರಾ ಅಂತ ಕೇಳ್ತಿರೋದ? ನಾನು ಹೌಸ್ ವೈಫ್, ಮನೇಲೇ ಇರ್ತೀನಿ. ಹೌಸ್ ವೈಫ್, ಮನೇಲೇ ಇರ್ತೀನಿ, ಎಲ್ಲೂ ಕೆಲಸಕ್ಕೂ ಹೋಗಲ್ಲ. ಮನೆಯಲ್ಲೇ ಪಾಪು ನೋಡ್ಕೊಂಡು. ಈಗ ಸ್ಕೂಲಿಗೆ ಹೋಗ್ತಿದ್ದಾನೆ. ಇವತ್ತಿಂದ ಫಸ್ಟ್ ಡೇ ಸ್ಕೂಲ್ ಅವನು. ಇವಾಗ ಅಲ್ಲಿ ಆಟಾಡಿ ಆಟಾಡಿ ಸುಸ್ತಾಗಿ ಬಂದಿದ್ದಾನೆ, ಹಂಗಾಗಿ ಮಲ್ಕೊಂಡಿದ್ದಾನೆ. ಮಧ್ಯಾಹ್ನ ರೈಸ್, ಮೊಳಕೆ ಹುಳ್ಳಿ ಕಾಳು ಸಾಂಬಾರು, ಮುದ್ದೆ ಮಾಡಿದ್ದೆ ಸೋ ಸೂಪರ್, ಚೆನ್ನಾಗಿರುತ್ತೆ ಅಲ್ವಾ? ಹೌದಾ ಸೀಸ್ ಅಂತಿದ್ದಾರೆ. ನನ್ನ ಮಗ ಕಿತಾಪತಿ. ಇಷ್ಟೊತ್ತಿಗೆ ಇದ್ದಿದ್ರೆ ನನ್ನ ತಲೆ ಎಲ್ಲ ಚಚಾಕನು. ಅಂದರೆ ಕೆದ್ರಿ ಫುಲ್ಲು ಟಾರ್ಚರ್ ಕೊಡ್ತಾನೆ ನಾನು ಎದ್ರೆ. ಆಟಾಡೋದು ಜಾಸ್ತಿ. ಇಲ್ಲೇ ನನ್ನ ತಲೆ ಮೇಲೇ ಇರ್ತಾನೆ, ಬರೀ ಬೆನ್ನ ಮೇಲೆ. ಯಾಲಕ್ಕಿ ಚಪಾತಿ ಆಲ್ ಇನ್ ಒನ್ ವಿತ್. ಓ, ಇವ್ರು ಬಂದರು. Hi hi bro. ಓ, ತಲೆ ಚಚ್ಚಿ ಹಾಕುವುದು ಅಲ್ಲ, ಮತ್ತೆ ಎಲ್ಲಿ ಹೋಗಿದ್ದಾನೆ ಸೀಸ್? ಮಲಗಿದ್ದಾನೆ ಅವನು, ಮಲಗಿದ್ದಾನೆ. ಹಂಗಾಗಿ ಸ್ವಲ್ಪ ಮನೆಯೆಲ್ಲ ಸೈಲೆಂಟ್ ಇದೆ. ತಲೆ ಚಚ್ಚಿ ಹಾಕುದಲ್ಲ, ಅಯ್ಯೋ ಪಾಪ ಟಾರ್ಚರ್. ಕಂದ ಎಲ್ಲಿದೆಯಾ, ಬೇಗ ಬಾ. ಹೌದಾ ತಲೆ ಅಂತಿದ್ದಾರೆ Pavan bro. Pavan bro, coffee ಆಯ್ತಾ? Welcome to my live. ಹೌದಾ, ಮತ್ತೆ ಎದ್ದೇಳೋದು ಲೇಟಾ? ಇಲ್ಲ ಇಲ್ಲ, ಇನ್ನೊಂದು 10 ನಿಮಿಷ ಅರ್ಧ ಗಂಟೆ ಆಗುತ್ತೆ. ಹೇಳ ಎದ್ರು ಇವಾಗ ಹೇಳ್ಬೋದು, ಯಾವಾಗ ಹೇಳ್ತಾನೆ ಅಂತ ಗೊತ್ತಿಲ್ಲ. ತಡ ಈಗ ನಾನು ಎಬ್ಬಿಸಿ ಬರ್ತೀನಿ. ಪವನ್ ಬ್ರೋ, ಕಾಫಿ ಆಯ್ತಾ? ಹೇಗಿದ್ದೀರಾ? ಆರಾಮಿದ್ದೀರಾ? ತಾಯ್ತಾ ಹಾಕ್ಸ್ಕೊಂಡ್ರಾ? ಆಂಜನೇಯ ತಾತ, ಆಂಜನೇಯ ತಾಯ್ತಾ ಹಾಕ್ಸ್ಕೊಂಡ್ರಾ? ಕಂದ ಎದ್ದೇಳು, ಅಮ್ಮ ತಲೆ ತಿಂತ. ಅಯ್ಯೋ ತಲೆ ತಿಂತಾನೆ ಒಂದೊಂದ್ಸರಿ. ಅದು ಒಂದು ಬಾಕಿ ಇತ್ತು ನನಗೆ ತಾಯಿತಾ. ಮಣಿಕಂಠ ಬ್ರೋ ಅವರೇ, welcome to my live. Live ಬಂದಿದ್ದಕ್ಕೆ ತುಂಬಾ thanks. ನಾನು ಹಾಕಿಸಿಕೊಂಡು ಇಲ್ಲ ಅಂತಿದ್ದಾರೆ. ಬನ್ನಿ ಮಣಿಕಂಠ, ನಿಮಗೊಂದು ಹೆಣ್ಣು ಸಿಗುತ್ತೆ ಅಂತಿದ್ದಾರೆ ಇವರು. ಮಣಿಕಂಠ ಬ್ರೋ, ನಿಮಗೆ ಮದುವೆ ಆಗಿಲ್ವಾ? ವಿಡಿಯೋಗೆ ಇನ್ನು ಯಾರ್ಯಾರು ಲೈಕ್ ಕೊಟ್ಟಿಲ್ಲ ದಯವಿಟ್ಟು ಲೈಕ್ ಕೊಡಿ. ಲೈಕ್ ಡನ್ ಅಂತಿದ್ದಾರೆ ಪವನ್ ಬ್ರೋ, ಲೈಕ್ ಮಾಡಿ.
Like done Pavan bro. ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ. ಬನ್ನಿ ಇಬ್ಬರು ಸೇರ್ಕೊಂಡು ಮಠ ಸೇರ್ಕೊಂಡು ಮುಂದಕ್ಕೆ ಹೋಗೋಣ ಅಂತಿದ್ದಾರೆ. ನಾನು ಕೊಡ್ತೀನಿ ಈಗ ಬೇಗ ಬೇಕಾ ಅಂತಿದ್ದಾರೆ. ಏನು ಹೇಳ್ತೀರೋ ನಿಮಗೆ ಅರ್ಥ ಆಗಬೇಕು. ಮಣಿಕಂಠ ಬ್ರೋ, ಕಾಫಿ ಆಯಿತಾ? ಹೇಗಿದ್ದೀರಾ? ಏನು ಗೊತ್ತಾ, ಪವನ್ ಬ್ರೋಗೆ ಮೊನ್ನೆ ಅವ್ರ ಲೈವಲ್ಲಿ ಆಂಜನೇಯ ತಾಯ್ತ ಹಾಕ್ಸ್ಕೊಳ್ಳಿ ಅಂತ ಹೇಳಿದ್ದೆ. ಅದು ಕೇಳ್ತಾ ಇದ್ದೆ, ತಾಯ್ತ ಹಾಕ್ಸ್ಕೊಂಡ್ರ ಇಲ್ವಾ, ಇಲ್ಲ ಹಾಕ್ಸ್ಕೋಬೇಕಾ ಇನ್ನು ಅಂತ ಕೇಳ್ತಾ ಇದ್ದೆ ಅವರಿಗೆ. ಅದಕ್ಕೆ ಅವ್ರು ಹಾಕ್ಸ್ಕೊಂಡಿಲ್ಲ ನಾನು ಇನ್ನೂ ತಾಯ್ತಾ ಅಂತ ಹೇಳ್ತಿದ್ದಾರೆ. ಹೌದಾ, ಹೆಣ್ಣು ಇದೆಯಾ ಎಲ್ಲಿ? BRP ಹಾಂ BPR bro, ಹೆಣ್ಣು ನೋಡೋಕ್ಕೆ ಹೇಗಿದ್ದಾರೆ ಬ್ರೋ? ಹೆಂಗಿದ್ದಾರೆ? ಪವನ್ ಬ್ರೋ ಥರನೇ ಇರ್ತಾರೆ ಅಲ್ವಾ ಪವನ್ ಬ್ರೋ? ಓ ಮಣಿಕಂಠ, ನನಗೆ ಒಂದು ಹುಡುಗಿ ಸಿಕ್ಕಿದ್ದು, ನೋಡೋಕ್ಕೆ ಸೇಮ್ ಹುಡುಗಿ ಥರನೇ ಇದ್ಲು, ಆದರೆ ಹುಡುಗಿ ಅಲ್ಲ. ಹುಡುಗಿ ಥರನೇ ಬಟ್ ಹುಡುಗಿ ಅಲ್ಲ. ಮಸ್ತ್ ಅಂದರೆ ಏನು ಬ್ರೋ? ಏನು ಮಸ್ತ್ ಅಂದರೆ ಏನು? ಏನಪ್ಪ ನನಗೂ ಗೊತ್ತಿಲ್ಲ. ಯಾರೆಲ್ಲ ಹೈಡಲ್ಲಿದ್ದೀರಾ ದಯವಿಟ್ಟು ಹೈಡಲ್ಲಿರಬೇಡಿ ಪ್ಲೀಸ್. ಸಪೋರ್ಟರ್ಸ್ ಮೆಸೇಜ್ ಹಾಕಿ. ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ. ಆಲ್ ಇನ್ ಒನ್ ಬ್ರೋ ಇದ್ದೀರಾ? ಮಠ ಮಹಿಳಾ ಮಠ ಬೇಗ ಹೋಗೋಣ ನಡೀರಿ, ಕೆಲವೇ ಸೀಟುಗಳು ಬಾಕಿಯಂತೆ. ಹುಡುಗಿ ಥರನಾ? ಹುಡುಗಿ ಥರ ಆದರೆ ಹುಡುಗಿ ಅಲ್ಲ ಮಣಿ ಬ್ರೋ, ಹುಡುಗಿ ಥರ ಆದರೆ ಹುಡುಗಿ ಅಲ್ಲ. ಬೇಕಾ ಮಣಿಕಂಠ ಬ್ರೋ, ನಿಮಗಿನ್ನೂ ಮದುವೆ ಆಗಿಲ್ವಾ? ನೀನು ನಗಬೇಡ, ನಾವು ಹೇಳ್ತೀವಿ ಅಷ್ಟೇ, ಕಾಮಿಡಿ ಅಂತಿದ್ದಾರೆ. ಅಲ್ಲಿನ ಬ್ರೋ, ಕಾಫಿ ಆಯ್ತಾ? ಅಂಗಡಿ ವ್ಯಾಪಾರ ಹೇಗೆ ನಡೀತಿದೆ? ಚೆನ್ನಾಗಿ ನಡೀತಿದ್ಯಾ?
ನಾವು ಹೇಳ್ತೀವಿ ಅಷ್ಟೇ ಕಾಮಿಡಿ. ಯಾರು ಹೈಡಲ್ಲಿದ್ದೀರಾ? ದಯವಿಟ್ಟು ಹೈಡಲ್ಲಿರಬೇಡಿ ಪ್ಲೀಸ್. ಸಪೋರ್ಟರ್ಸ್ ಮೆಸೇಜ್ ಹಾಕಿ. ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ. ಚೈನಾ ಮಾಡಲು ಮುಂದೆ ಹೋಮ್ಸ್ ಇತ್ತು, ನೋಡಿದ ಮೇಲೆ ಬಿದ್ದೋಯ್ತು. ಬೇಕಾ ಮಣಿಕಂಠ? ನನಗಂತೂ ಬೇಡ ಅಂತಿದೆ. ನನಗೆ ಇನ್ನೂ ಮದುವೆ ಆಗಿಲ್ಲ ಕವನ ಅವರೇ. ನೋಡಿ, ನಿಮ್ಮ ಊರಲ್ಲಿ ಯಾವುದಾದ್ರು ಹುಡುಗಿ ಇದ್ದರೆ. ಓ, ಊರಲ್ಲಿ ಗೊತ್ತಿಲ್ಲ, ಬಟ್ ಸಿಟಿಲಿ ಯಾರೂ ಇಲ್ಲ. ನಾನು ಹೇಳಿಲ್ವಾ ಮಣಿಕಂಠ, ಎಲ್ಲ ಇದನ್ನೇ ಹೇಳೋದು ಅಂತ. ಸಿಗುತ್ತೆ ಬಿಡಿ ಬ್ರೋ ನಿಮಗೆ, ಯಾಕೆ ಟೆನ್ಷನ್ ತಗೊಂತೀರಾ? ಯಾವ್ಯಾವ ಕಾಲಕ್ಕೆ ಏನೇನ್ಸ್ಬೇಕು ಎಲ್ಲ ಸಿಗುತ್ತೆ. ಆದರೆ ನೀವು ಒಳ್ಳೆ ಕೆಲಸದಲ್ಲಿ ಇರಬೇಕಷ್ಟೇ. ಕೆಲಸ ಮನೆ ಅಂತ ಒಂದು ಬಿಟ್ಟರೆ ಎಲ್ಲರೂ ಆಗ್ತಾರೆ. ಹೌದು ನೋಡಿ ಬ್ರೋ ಅಂತಿದ್ದಾರೆ ಮಣಿಕಂಠ ಬ್ರೋ. ಒಳ್ಳೆ ದುಡ್ಡು ಮಾಡ್ರಿ, ಹುಡುಗಿರೇ ನಿಮ್ಮ ಹಿಂದೆ ಬರ್ತಾರೆ. ಬನ್ನಿ ನಿತ್ಯಾನಂದನ ಆಸ್ಥಾನಕ್ಕೆ ಜನಗಳು ಬೇಕಂತೆ, ಈಗಲೇ ಲೆಟ್ರು ಹಾಕಿ ಬರೋಣ ಅಂತಿದ್ದಾರೆ. ಲೆಟ್ರ್ ಹಾಕಿ ಬರೋದಕ್ಕೆ, ಲೆಟ್ರ್ ಹಾಕಿದ್ರೇ ಸೇರ್ಸ್ಕೊಳದ ಅಲ್ಲಿ? ಹಂಗೆ ಹೋದರೆ ಸೇರ್ಸ್ಕೊಳಲ್ವಾ? ಹೌದು, ನಿತ್ಯಾನಂದ ಅಮ್ಮ ವಿದ್ವಾನ್ ಅಂತಿದ್ದಾರೆ. ಯಾರು ಹೈಡಲ್ಲಿದ್ದೀರಾ? ದಯವಿಟ್ಟು ಹೈಡಲ್ಲಿರಬೇಡಿ.
ನಿತ್ಯಾನಂದನ ಬೇಡ, ಸವಾಸನೆ ಬೇಡ ಬ್ರೋ ಅಂತಿದ್ದಾರೆ. ಹಂಗೆ ಸೇರಿಸಿಕೊಳ್ಳುವುದಿಲ್ಲ. ಹೌದಾ? ಆ ಥರ ಬೇರೆ ರೂಲ್ಸ್ ಇದೆಯಾ? ನಿತ್ಯಾನಂದ ಹಾಗಿದ್ರೆ ಬೆಂಗಳೂರು ಮೆಜೆಸ್ಟಿಕ್ ಗತಿಯಾಗುತ್ತದೆ. ಓಕೆ, ನಾನು ಹಾಗಿದ್ರೆ ಹೋಗುತ್ತೇನೆ ಅಂತಿದ್ದಾರೆ. ಬಾಯ್, ಇವಾಗ ನಾನು ಹೊರಟೆ, ಬಾಯ್ ಅಂತಿದ್ದಾರೆ. ಯೂಟ್ಯೂಬ್ ಬಗ್ಗೆ ಅಂತಲ್ಲ, ಎಲ್ಲ ರೀತಿಯ ಮಾಹಿತಿಯನ್ನು ಸಹ ಕೊಡ್ತೀನಿ, ಬನ್ನಿ ನನ್ನ ಲೈವ್ಗೆ ರಾತ್ರಿ 8 ಗಂಟೆಗೆ ಅಂತಿದ್ದಾರೆ. ಓಕೆ ಓಕೆ, ಬರ್ತೀನಿ ಬ್ರೋ. ಇಷ್ಟೊತ್ತವರೆಗೂ ಬಂದು ಸಪೋರ್ಟ್ ಮಾಡಿದ್ದಕ್ಕೆ ತುಂಬಾ thanks. Okay, bye bro ಅಂತಿದ್ದಾರೆ ಮಣಿಕಂಠ ಬ್ರೋ. ನೆಟ್ವರ್ಕ್ ಅಂತೂ ನಮ್ಮ ಮನೇಲಿ. ಯಾರು ಹೈಡಲ್ಲಿದ್ದೀರಾ? ದಯವಿಟ್ಟು ಹೈಡಲ್ಲಿರಬೇಡಿ.
ಯಾರು ಹೈಡಲ್ಲಿದ್ದೀರಾ? ದಯವಿಟ್ಟು ಹೈಡಲ್ಲಿ ಇರಬೇಡಿ. ಯಾರಾದರೂ ಹೈಡಲ್ಲಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ, ಸಪೋರ್ಟರ್ಸ್ ಮೆಸೇಜ್ ಹಾಕಿ. ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ.
ಯಾರು ಹೈಡಲ್ಲಿದ್ದೀರಾ? ದಯವಿಟ್ಟು ಹೈಡಲ್ಲಿರಬೇಡಿ.